ನಮಸ್ಕಾರ ವೀಕ್ಷಕರೇ, C L nine Kannada ನ್ಯೂಸ್ಗೆ ಸ್ವಾಗತ. ಚುನಾವಣಾ ಕರ್ತವ್ಯಕ್ಕೆ ಶಿಕ್ಷಕರು ಬೇಡ, ಇತರೆ ಇಲಾಖೆಯವರನ್ನು ನೇಮಿಸಿ, ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಸೂಚನೆ. ಹುಕ್ಕೇರಿ ಶಾಲಾ ಶಿಕ್ಷಕರನ್ನು ಬಿಎಲ್ಒ ತರಬೇತಿಯನ್ನು ನೀಡುತ್ತಿದ್ದಾರೆ. ಕೆಲವು ಶಿಕ್ಷಕ ಶಿಕ್ಷಕಿಯರು ಎರಡೇ ತಿಂಗಳಲ್ಲಿ ನಿವೃತ್ತಿ ಹೊಂದಿರುವರಿದ್ದು, ಅವರಿಗೂ ಸಹ ಕರ್ತವ್ಯಕ್ಕೆ ಹಾಜರಾಗಿ ಎಂದು ಆದೇಶಿಸುತ್ತಾರೆ. ಈಗ ಬೆಂಗಳೂರು ಸರ್ಕಾರದ ಮುಖ್ಯ ಕಾರ್ಯದರ್ಶಿ ರವರು ರಾಜ್ಯದ ಜಿಲ್ಲಾಧಿಕಾರಿಗಳು ಹಾಗೂ ಚುನಾವಣೆ ಅಧಿಕಾರಿಗಳಿಗೆ ಈ ಮೂಲಕ ಸೂಚನೆ ನೀಡಿದ್ದಾರೆ. ಬೆಂಗಳೂರು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಯಾವುದೇ ತೊಂದರೆಯಾಗದಂತೆ ಚುನಾವಣಾ ಕರ್ತವ್ಯಗಳಿಗೆ ಆದ್ಯತೆ ಮೇರೆಗೆ ವಿವಿಧ ಇಲಾಖೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅಧಿಕಾರಿ, ಸಿಬ್ಬಂದಿ ಹಾಗೂ ಶಿಕ್ಷಕೇತರ ಸಿಬ್ಬಂದಿಯನ್ನು ನಿಯೋಜಿಸಲು ಕ್ರಮ ಕೈಗೊಳ್ಳುವಂತೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅವರು ಜಿಲ್ಲಾ ಚುನಾವಣಾಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಈ ಸಂಬಂಧ ಮುಖ್ಯ ಕಾರ್ಯದರ್ಶಿ ಅವರು ರಾಜ್ಯದ ಎಲ್ಲಾ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಚುನಾವಣಾಧಿಕಾರಿಗಳಿಗೆ ಸೂಚನೆ ನೀಡಿದ್ದು, ಎಚ್ಆರ್ಎನ್ಎಸ್ನಲ್ಲಿ ಲಭ್ಯವಿರುವ ಮಾಹಿತಿಯಂತೆ ವಿವಿಧ ಇಲಾಖೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಪದವೀಧರ ಅಧಿಕಾರಿ, ನೌಕರರನ್ನು ನೇಮಿಸುವಂತೆ ತಿಳಿಸಿದ್ದಾರೆ. ರಾಜ್ಯದಲ್ಲಿ ಸಾರ್ವಜನಿಕ ಹಿತಾಸಕ್ತಿ ದೃಷ್ಟಿಯಿಂದ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯಡಿ ಕರ್ತವ್ಯ ನಿರ್ವಹಿಸುತ್ತಿರುವ ಶಾಲಾ ಶಿಕ್ಷಕರನ್ನು ಚುನಾವಣಾ ಸಂಬಂಧಿತ ಮತದಾರರ ಪಟ್ಟಿ ಪರಿಷ್ಕರಣೆ ಕಾರ್ಯಗಳಿಗೆ ಹಾಗೂ ಬೂತ್ ಮಟ್ಟದ ಅಧಿಕಾರಿಗಳಾಗಿ ನಿಯೋಜನೆ ಮಾಡಲಾಗುತ್ತಿದೆ. ಇದರಿಂದಾಗಿ ಶಾಲೆಗಳಲ್ಲಿ ಸರಿಯಾದ ಸಮಯಕ್ಕೆ ಬೋಧನಾ ಕಾರ್ಯವನ್ನು ಮುಗಿಸದೆ ಮಕ್ಕಳ ಪ್ರಗತಿ ಕುಂಠಿತವಾಗುತ್ತಿದೆ. ಶಿಕ್ಷಣದ ಗುಣಮಟ್ಟ ಕಡಿಮೆಯಾಗುತ್ತಿರುವುದಾಗಿ ಶಾಲಾ ಶಿಕ್ಷಣ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಮನವಿ ಮಾಡಿದ್ದಾರೆ. ಸುಪ್ರೀಂಕೋರ್ಟ್ ಆದೇಶದಲ್ಲಿಯೂ ಸಾಮಾನ್ಯವಾಗಿ ರಜಾ ದಿನಗಳು, ಬೋಧಕೇತರ ದಿನಗಳು ಹಾಗೂ ಬೋಧಕೇತರ ಅವಧಿಯಲ್ಲಿ ಶಾಲಾ ಶಿಕ್ಷಕರ ಸೇವೆಯನ್ನು ಬಳಸಿಕೊಳ್ಳುವಂತೆ ಹಾಗೂ ಶಿಕ್ಷಕೇತರ ಸಿಬ್ಬಂದಿಯನ್ನು ಯಾವುದೇ ಸಂದರ್ಭದಲ್ಲಿಯೂ ಚುನಾವಣಾ ಕರ್ತವ್ಯಗಳಿಗೆ ನಿಯೋಜಿಸುವಂತೆ ಸೂಚನೆ ನೀಡಲಾಗಿದೆ. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ Sunil Lalage, C L nine Kannada news, Hukkeri.
ಇಷ್ಟೊಂದು ವಿಚಾರಗಳನ್ನ ತಮ್ಮ ಗಮನ ಗಮನಕ್ಕೆ ತರ್ತಾ ಇದ್ದೀವಿ. ಉದ್ದೇಶ ಇವತ್ತಾಗತ್ತೆ ನೀವು ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ, ಮುಂದೆ ನಿಮ್ಮ ಕೆಲಸ ಏನಾಯ್ತು ಅನ್ನೋದ್ರ ಬಗ್ಗೆ ಗೊತ್ತಾಯ್ತು. ಇನ್ನೊಂದು ನೀವೆಲ್ಲ ನೆನಪಿಡಬೇಕು, ನಿಮ್ಮ ಮತದಾರರ ಪಟ್ಟಿ ಬಗ್ಗೆ. ಆ ಪಟ್ಟಿ ಕೊನೆಗೆ ಏನ್ ಹೇಳ್ತಾರೆ ಅಂದ್ರೆ number of voters list, voters ಇರ್ತದೆ, ಎಷ್ಟು ಸಂಖ್ಯೆ ಇದೆ, thousand, thousand five hundred, thousand two hundred ಅಂತ ಇರ್ತದೆ. ಇದನ್ನೆಲ್ಲ ನೀವು ಮಾಹಿತಿಯನ್ನು ಪಡ್ಕೊಂಡ್ರೆ ಈಗ ಎಷ್ಟು ಆಪರೇಷನ್ ಮಾಡಲಿಕ್ಕೆ ಏನು ಪ್ರಾಬ್ಲಮ್ ಇಲ್ಲ. ಇನ್ನು ಚುನಾವಣೆ ಬಂದಾಗ ಮತ್ತೆ ಕೆಲವು ಸಲ ಏನ್ ಮಾಡ್ತೀವಿ, ಮತದಾರ ಪಟ್ಟಿ ಹೆಚ್ಚಾಗಿ, ಮತದಾರ ಪಟ್ಟಿ ಒಳಗೆ ಮತದಾರರ ಸಂಖ್ಯೆ ಹೆಚ್ಚಾಗಿರ್ತದ. ಅವ್ರು ಒಡೆದಂದ್ರೆ ಏನ್ ಮಾಡೋದು, ಎರಡು ಮಾಡೋದು ಬರ್ತಾವ, ಅವ್ರು ಚುನಾವಣೆ ಬಂದಾಗ ಬರ್ತಾವ. ಆ ಟೈಮ್ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತಾರೆ. ಅದ್ರ ಬಗ್ಗೆ ನೀವು ಬಹಳಷ್ಟು ಗಂಭೀರವಾಗಿ ಚಿಂತನೆ ಮಾಡುವಂಥ ಅವಶ್ಯಕತೆ ಇಲ್ಲ. ಈಗ ಜಸ್ಟ್ ಏನಂದ್ರೆ ವೋಟರ್ ಲಿಸ್ಟ್ ಅಪ್ಡೇಷನ್ ಆಗಬೇಕು, ಪ್ರತಿ ಮೂರು ತಿಂಗಳು ಅಪ್ಡೇಷನ್ ಆಗಬೇಕು. ಯಾರನ್ನ ತೆಗಿಬೇಕು, ಯಾರನ್ನ ಸೇರಿಸಬೇಕು, ಅರ್ಹತೆ ಯಾರು ಪಡೆದಾರೋ, ಡೆಲೀಟ್ ಮಾಡೋದನ್ನ ಏನು ಮಾಡಬೇಕು, ಸೇರ್ಸೋದ್ನಾಗ ಏನು ಮಾಡಬೇಕು ಅನ್ನೋದು ಗಮನ ಇಟ್ಕೊಂಡು ಮಾಡಿದ್ರೆ ನಿಮ್ಮ ಕೆಲಸ ಸಕ್ಸಸ್ ಆಗ್ತೈತಿ. ಇನ್ನು ನಮ್ಮ ಗರುಡ ಆಪ್ ಬಗ್ಗೆ, ಇನ್ನ ಟೆಕ್ನ ಟೆಕ್ನಿಕಲಿ ಏನೇನು ನಾಲೆಜ್ ಬೇಕಾಗಿರೋದ್ರ ಬಗ್ಗೆ ಬಡಿಗೇರ್ ಸರ್ ಮಾಹಿತಿಯನ್ನು ಕೊಡ್ತಾರೆ. ಅದನ್ನ ಬಿಟ್ಟು ಮತ್ತೆ ತದನಂತರ ಕೂಡ ನಿಮ್ಗೆ ಏನಾದ್ರು ಪ್ರಶ್ನೆಗಳಿದ್ರು ಕೂಡ ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಇಷ್ಟೊಂದು ವಿಷಯಗಳು ತಮ್ಮ ಗಮನಕ್ಕೆ ತರ್ತಾ ನಾನು ಎರಡು ಮಾತುಗಳನ್ನ ಮುಕ್ತಾಯ ಮಾಡ್ತೀನಿ.
ಚುನಾವಣಾ ಆಯೋಗದ ನಿರ್ದೇಶನದಂತೆ ಹಾಗೂ ನಮ್ಮ ಮ- ನೋಂದಣಿ ಅಧಿಕಾರಿಗಳ ಮಾ- ಒಂದು ಆದೇಶದಂತೆ ತಾವೆಲ್ಲ ಬಿ ಎಲ್ ಒಗಳಾಗಿ ನೇಮಕ ಆಗಿದ್ದೀರಿ. ಈ ಬಿ ಎಲ್ ಒಗಳಾಗಿ ನೇಮಕ ಆದಮೇಲೆ ಮಾಡುವಂಥ ಕಾರ್ಯಗಳನ್ನು ಯಾಕೆ ನೀವು ಫೀಲ್ಡ್ನಾಗ ಹೋದಾಗ ಹೆಂಗೆ ಮಾಡಬೇಕಾಗತ್ತೆ ಅನ್ನುವಂಥ ಕಾರ್ಯಗಳನ್ನು ಸ್ವಲ್ಪ ಹೇಳಿದ್ದಾರೆ. ಇನ್ನು ಆ್ಯಪ್ನಾಗಾಗಲಿ ಅಥವಾ ಫೀಲ್ಡ್ನಾಗಾಗಲಿ ನೀವೇನು ಮಾಡಬೇಕಾಗತ್ತೆ ಅನ್ನೋದನ್ನು ಸ್ವಲ್ಪ ತಮ್ಮ ಮುಂದೆ ನಾನು ಹಂಚ್ಕೊಳ್ತಾ ಇದ್ದೀನಿ. ಸೊ ಈಗಾಗಲೇ ಗೊತ್ತಿರುವಂತೆ ನಮ್ಮ ಹುಕ್ಕೇರಿ ಮತಕ್ಷೇತ್ರದಲ್ಲಿ ಎರಡು ನೂರ ಇಪ್ಪತ್ನಾಲ್ಕು ಮತಕ್ಷೇತ್ರಗಳು. ಈಗಾಗಲೇ ನಾವು ಒಂದರಿಂದ ಒಂದು ನೂರ ನಾಲ್ಕರವರೆಗೆ ಇರ್ತಕ್ಕಂತಹ ಸಂಕೇಶ್ವರ ಹೋಬಳಿಯ ಮತಕ್ಷೇತ್ರಗಳ ಬಿ ಎಲ್ ಒಗಳು ತಾವದಿರಿ. ಇದರ ಜೊತೆಗೆ ನೂರ ಅರವತ್ತೆರಡರಿಂದ ನೂರ ಎಪ್ಪತ್ತಾರು, ನೂರ ಎಪ್ಪತ್ತರ ಬಗ್ಗೆ ಸ್ವಲ್ಪ ಒಂದು ಎಂಟು ಮತಗಟ್ಟೆಗಳ ಅಧಿಕಾರಿಗಳು ಕೂಡ ಇದ್ದೀರಿ. ಇದನ್ನು ಹೊರತುಪಡಿಸಿ ಇನ್ನು ಉಳಿದಂತೆ ಹುಕ್ಕೇರಿ ಹೋಬಳಿಗೆ ಸಂಬಂಧಪಟ್ಟಂತಹ ಒಂದು ಬಿ ಎಲ್ ಒಗಳ ತರಬೇತಿ ಕಾರ್ಯವನ್ನು ನಾವು ಮೊನ್ನೆ ದಿವಸ ಮುಗಿಸಿದ್ದೀವಿ. ಸೊ ಇಲ್ಲಿ ತಮ್ಮ ಮತಗಟ್ಟೆ ವ್ಯಾಪ್ತಿಯಲ್ಲಿ ಮಾಡ್ತಕ್ಕಂಥ ಕಾರ್ಯ ಆ, ಬಹಳಷ್ಟು ಮುಖ್ಯ. ಯಾಕಂದ್ರೆ ನೀವು ಈಗಾಗಲೇ ಜಾತಿ ಗಣತಿ ಮಾಡೋ ಸಂದರ್ಭದಲ್ಲಿ almost all ninety ninety eight percent ನಿಮ್ಮ ವ್ಯಾಪ್ತಿ ಗೊತ್ತಾಗಿದೆ. ಆಗ ಯಾರೋ ಒಂದು ಮೂರ್ನಾಲ್ಕು ಮಂದಿ ಚೇಂಜ್ ಆಗಿದ್ರೆ ಅವ್ರು ನಿಮ್ಮ ಹಿಂದಿನ ಬಿ ಎಲ್ ಒಗಳು, ಅಂಗನವಾಡಿ ಟೀಚರ್ ಯಾರಿದಾರಲ್ಲ, ಅವ್ರು ನೋಡಿ ನಿಮ್ಮ ಒಂದು ವ್ಯಾಪ್ತಿಯನ್ನು ತಿಳ್ಕೊತೀರಿ, ಹೌದಾ? ಮೊದಲನೇದಾಗಿ ತಾವೆಲ್ಲ ಚುನಾವಣಾ ಕಾರ್ಯಗಳನ್ನು ಮಾಡಿದವರು. ವೋಟರ್ ಲಿಸ್ಟ್ ಫ್ರಂಟ್ ಪೇಜ್ ಸ್ವಲ್ಪ ಮಾಹಿತಿ ಇರ್ತದೆ. ಅದನ್ನ ನೋಡಿದಾಗ ನಿಮ್ಗೆ ಏನಾದರೂ ಸ್ವಲ್ಪ ಗೊಂದಲಕ್ಕಾಗುವಂತ ಮಾಹಿತಿಗಳು ಏನಾದರೂ ಆಗಿದ್ದು ನಿಮ್ಗೆ ಚುನಾವಣಾ ಕರ್ತವ್ಯಕ್ಕೆ ಹೋದಾಗ? ಏನೂ ಆಗಿಲ್ಲ, ಬಹಳಷ್ಟು ಒಳ್ಳೆ. ಅದ್ರ ಅರ್ಥ ತಿಳ್ಕೋರಿ. ಹಾಗಾದ್ರೆ ನಮ್ಮ ಹಿಂದಿದ್ದಂಥ ಬಿ ಎಲ್ ಒಗಳು, ಅಂಗನವಾಡಿ ಟೀಚರ್ಸ್ ಭಾಳ ಕರೆಕ್ಟ್ ವರ್ಕ್ ಮಾಡಿದಾರೆ. ಹಾಗಾದ್ರೆ ನಾವು ಈಗ ಮಾಡುವ ಕೆಲಸ ಒನ್ ಪರ್ಸೆಂಟ್ ಕೆಲಸ. ನೈಂಟಿ ನೈನ್ ಪರ್ಸೆಂಟ್ ಯಾವತ್ತೂ ಮುಗಿದಿರ್ತದೆ, ಒನ್ ಪರ್ಸೆಂಟ್ ಯಾವತ್ತೂ ಉಳಿದಿರ್ತದೆ. ಹೆಂಗಿದು? ಆಗಲೇ ಸರ್ ಹೇಳಿದ್ರು, ಈ ಹಿಂದೆ ಏನಾಗ್ತಿತ್ತು, ಪ್ರತಿ ಜನವರಿ ಫಸ್ಟ್ ಇರುವಂತ ಅರ್ಹ ಮತದಾರರನ್ನ ನಾವು ಗುರುತಿಸ್ತಿದ್ವಿ. ಆ ಪ್ರತಿ ಜನವರಿ ಒಂದ್ ತಿದ್ದಂತೆ ಅವ್ರನ್ನ ಸೇರ್ಪಡೆ ಮಾಡ್ತಿದ್ವಿ. ಅದೇ ಜನವರಿ ಎರಡಕ್ಕೆ ಅವನು ಹುಟ್ಟಿದ್ದಂದ್ರೆ ಹದಿನೆಂಟು ವರ್ಷ ಆಗ್ತಿರ್ಲಿಲ್ಲ. ಮುಂದಿನ ಜನವರಿ ಒಂದರ ತನಕ ಒಂದು ವರ್ಷದವರೆಗೆ ಅವನು ಮಧ್ಯದಲ್ಲಿ ನಡೆಯುವಂಥ ಚುನಾವಣೆಗಳಿಗೆ ಏನಾಗ್ತದ, ಅವನ ತಪ್ಪಿಸ್ಕೊಂಡ್ಬಿಡ್ತದ, ಅವನಿಗೆ ಮತದಾನ ಮತ್ತು ಇರ್ತಿರ್ಲಿಲ್ಲ. ಇದನ್ನು ಮನಗಂಡಂತ ಚುನಾವಣಾ ಆಯೋಗ ಏನ್ ಮಾಡಿತು? ಪ್ರತಿ ವರ್ಷದಲ್ಲಿ ನಾಲ್ಕು ಬಾರಿ, ಪ್ರತಿ ಮೂರು ತಿಂಗಳಿಗೆ ಒಂದೊಂದರಂತೆ ಏನ್ ಮಾಡೋದು, ಎನ್ರೋಲ್ಮೆಂಟ್ ನೋಂದಣಿ ಕಾರ್ಯವನ್ನು ಮಾಡ್ತಾರೆ. ಅದ್ರಾಗ January first, April first, July first, October first, ಪ್ರತಿ ಮೂರು ತಿಂಗಳಿಗೊಮ್ಮೆ ನಾವು ಮಾಡ್ತಾರೆ. ಬಹುಶಃ ನೀವು ಒಂದೊಂದು ಮತಗಟ್ಟೆಯ ವ್ಯಾಪ್ತಿಯಲ್ಲಿ ಅಲ್ಲಿ ಮೂರು ಪದಗಳು ನೆನಪಿಟ್ಕೋಬೇಕು ತಾವು. ಪಾರ್ಟ್ ನಂಬರ್ ಅಂದ್ರು ಅದೇ, ಭಾಗ ಸಂಖ್ಯೆ ಅಂದ್ರೂ ಅದೇ, ಪೋಲಿಂಗ್ ಸ್ಟೇಷನ್ ನಂಬರ್ ಅಂದ್ರೂ ಅದೇ, ಮತಗಟ್ಟೆ ನಂಬರ್ ಅಂದ್ರೂ ಅದೇ. ನಿಮ್ಗೇನು ಆರ್ಡರ್ದಾಗ ಒಂದು ನಂಬರ್ ಹಾಕಿ ಕೊಟ್ಟಿದ್ರೆ ಅದು ಒಂದೇ ನಂಬರ್. ಇದು ಬೇರೆ ಬೇರೆ ಅಂತ ತಿಳ್ಕೊಬೇಡ್ರಿ. ಬಂದೈತೆ ಅಂದಮೇಲೆ ನಮ್ಮ ಜವಾಬ್ದಾರಿ, ಆ, ಯಾಕೆ ನಮ್ಮ ಜವಾಬ್ದಾರಿಯನ್ನು ನಾವು ತೆಗೆದುಕೊಳ್ಬೇಕಾದ್ರೆ ಅವರಿಂದ ಆ ಬೇಲ ರಿಜಿಸ್ಟರ್ ಆಗ್ತಾರೆ ಅನ್ನೋದು ಪಟ್ಟಿ ಮಾಡಿ ಇಟ್ಟಿದ್ದಾರೆ. ಇನ್ನು ಮುಂದಿನ ಆರು ತಿಂಗಳು ಏನು ಕೆಲಸ ಮಾಡೋದಿಲ್ಲ ನಾವು. ಗೊತ್ತಾದ್ರಿ? ನಾವು ಪ್ರಾಸ್ಪೆಕ್ಟಿವ್ ವೋಟರ್ಸ್ ಅಂತ ಕರಿತೀವಿ, ಹೌದಾ? ಇನ್ನು ಬರೋದು ಇವಾಗ ಜುಲೈ ತಿಂಗಳು, ಜುಲೈ ಒಂದಕ್ಕಿದ್ದಂತೆ ಆಟೋ ಅವ್ರು ಇದ್ದಂತದ. ಆಮೇಲೆ ನೆಕ್ಸ್ಟ್ ಅಕ್ಟೋಬರ್ ಒಂದಕ್ಕಿದ್ದಂತೆ ಎಂಟು ಜನ ಅವ್ರು.
ಮಾಡಿಸ್ಲಿಕ್ಕಂತಂದ್ರೆ ಏನ್ ಮಾಡ್ತಾರೋ, ಕೆಲವು ಲೀಡರ್ಸ್ ಇರ್ತಾರೆ. ಅವ್ರು ಏನ್ ಮಾಡ್ತಾರೆ ಅಂದ್ರೆ ವೋಟರ್ ಲಿಸ್ಟ್ನಾಗ ಸೇರಿಸ್ಬೇಕು ಅಂತ ತಿಳ್ಕೊಂಡು ಒಂದು ಏನಾದ್ರು ಒಂದು ಬಕ್ಕಾಗಿ ಅಂದ್ರೆ ಒಂದು ಹತ್ತು.